ನಮಸ್ಕಾರ. ಅಯ್ಯೋ, ಗಂಟೆ ಎಂಟಾಯಿತು. ಮನೆಯಲ್ಲಿ ಎಲ್ಲರೂ ಕಾಯುತ್ತಿರಬಹುದು. ಬೇಗ ಬೇಗನೆ ಅಂಗಡಿಯ ಶಟರ್ ಎಳೆದು ಸಣ್ಣ ಕೈಚೀಲವನ್ನು ಹಿಡಿದು ಮನೆಯತ್ತ ಹೆಜ್ಜೆ ಹಾಕತೊಡಗಿದೆ. ಅಂಗಡಿಯಿಂದ ಮನೆಗೆ ಒಂದು ಅರ್ಧ ಮೈಲು ನಡೆಯಬೇಕಾಗಿತ್ತು. ನಿರ್ಜನ ರಸ್ತೆ, ಆದರೆ ನಾನು ಯಾವತ್ತೂ ಓಡಾಡುವ ಹಾದಿ. ಯಾವುದರ ಭಯವೂ ಇರಲಿಲ್ಲ. ಅಪ್ಪ ಯೌವನದಲ್ಲಿ ಪ್ರಾರಂಭಿಸಿದ ದಿನಸಿ ಅಂಗಡಿ. ದೊಡ್ಡ ಸಾಹುಕಾರನ ತಮ್ಮನಾದರೂ ತನ್ನ ಕೆಟ್ಟ ಚಾಳಿಗೆ ಎಲ್ಲ ಕಳೆದುಕೊಂಡರಂತೆ. ಅಂಗಡಿಯವರಿಗೆ ದಿನಸಿ ಜಿನ್ನಪ್ಪನ್ನ ಎಂಬ ಹೆಸರು ಶಾಶ್ವತವಾಗಿ ಉಳಿಸಿತ್ತು. ಹಾಗೆ ಅವರ ಬಗ್ಗೆ ಕೆಲವು ಕತೆಗಳನ್ನು ಕೇಳಿದ್ದೆ. ಆದರೆ ಅದೆಲ್ಲ ಕಟ್ಟುಕತೆ ಎಂಬ ಹಾಗೆ ನಾನು ನನ್ನನ್ನು ಸಮಾಧಾನಿಸಿಕೊಂಡಿದ್ದೆ. ಅಮ್ಮ ಮಾತ್ರ ಅಪ್ಪನನ್ನು ನೆನಪಿಸಿಕೊಂಡದ್ದು ಅತ್ತದು ಕಡಿಮೆ. ಯಾವಾಗಲಾದರೂ ಏನಾದರೂ ಕೆಟ್ಟದ್ದು ಸಂಭವಿಸಿದರೆ ರುಕ್ಮನ ಶಾಪ ಎಂದು ಗೊಣಗುತ್ತಿದ್ದಳು. ಅದು ನನ್ನ ಎರಡು ವರ್ಷದ ಎಳೆಯ ಕಂದ ಬಿಸಿನೀರ ಹಂಡೆಗೆ ಬಿದ್ದು ಅಸುನೀಗಿದ ದಿನ ಇದೇ ಮಾತನ್ನು ಆಕೆ ಕೆಲವು ಸಲ ಹೇಳಿದ್ದಳು. ಅದನ್ನು ನಾನು ಮರೆಯುವಂತಿರಲಿಲ್ಲ. ಮಗುವನ್ನು ಕಳೆದುಕೊಂಡದರಲ್ಲಿ ನಮ್ಮ ಅಜಾಗರೂಕತೆಯೇ ಎದ್ದು ಕಾಣುತ್ತಿದ್ದರಿಂದ ನಾನು ಬೇರೆ ಏನನ್ನೂ ಯೋಚಿಸಲಿಲ್ಲ. ಅಷ್ಟಕ್ಕೂ ಈ ರುಕ್ಮಯ್ಯನ ಪಾಪದಲ್ಲಿ ನನಗೆ ನಂಬಿಕೆ ಇರಲಿಲ್ಲ. ಅಲ್ಲದೆ ಈ ರುಕ್ಮಯ್ಯ ಯಾರು ಎಂದು ನನಗೆ ಗೊತ್ತಿರಲಿಲ್ಲವಾದ ಕಾರಣ ಅವನ ಪದ ಮಾಹಿತಿ ವಿವರ ನಿಗೂಢವಾಗಿತ್ತು. ತಂದೆಯ ಮರಣದ ಅನಂತರ ನಾನು ಅವರ ಏಕೈಕ ಪುತ್ರನಾದುದರಿಂದ ಯಾವ ವಿವಾದ ಹಂಚುವಿಕೆಯೂ ಇಲ್ಲದೆ ನನ್ನ ಪಾಲಿಗೆ ಅಂಗಡಿ ಬಂದಿತ್ತು. ನನ್ನ ಮದುವೆಯಾದ ನಾಲ್ಕೈದು ವರ್ಷದಲ್ಲಿ ತಾಯಿಯು ದೇವರ ಪಾದ ಸೇರಿಕೊಂಡಿದ್ದರು. ಮಡದಿ ಸುಮಿತ್ರೆ ಹೊಂದಿಕೊಂಡು ಹೋಗುವ ಹೆಣ್ಣು. ಮಗಳು ಬೆಳೆದು ದೊಡ್ಡವಳಾಗಿದ್ದಳು. ಇದ್ದುದರಲ್ಲಿ ಸಂತೃಪ್ತಿ ಕುಟುಂಬ ಎನ್ನುವುದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ಕತ್ತಲಿನ ನಡುವೆ ನಾನು ಟಾರ್ಚಿನ ಬೆಳಕಿನ ಬಿಂದಿ ಇಡುತ್ತಾ ಮುಂದೆ ಮುಂದೆ ಹೆಜ್ಜೆ ಇಡುತ್ತಿದ್ದೆ. ದೂರದಲ್ಲಿ ಸಣ್ಣ ಹೆಜ್ಜೆ ಧ್ವನಿ. ಸಹಜವಾಗಿ ಟಾರ್ಚಿನ ಬೆಳಕು ಅತ್ತ ಹಾಯಿಸಿದೆ. ಯಾರೂ ಕಾಣಲಿಲ್ಲ. ಭ್ರಮೆ ಇರಬೇಕು ಅಂದುಕೊಂಡು ಮತ್ತೆ ನಡೆಯತೊಡಗಿದೆ. ಕೀಟಗಳ ವಾದ್ಯಗೋಷ್ಠಿ ನಡೆಯುತ್ತಿತ್ತು. ಅಗಸದಲ್ಲಿ ಚಂದಿರ ಮೋಡಗಳಡಿಯಲ್ಲಿ ಆಗಾಗ ನುಸುಳಿ ಬೆಳದಿಂಗಳನ್ನು ಸೂಸುತ್ತಿದ್ದ. ತಣ್ಣನೆಯ ಗಾಳಿ ಸಣ್ಣ ಸದ್ದಿನ ಜೊತೆ ಬೀಸುತ್ತಿತ್ತು. ಹಾಗೆ ನೋಡಿದರೆ ಹಬ್ಬ ಹರಿದಿನಗಳು ಹತ್ತಿರ ಬಂದಾಗ ವ್ಯಾಪಾರ ಸ್ವಲ್ಪ ಬಿರುಸು, ತಡವಾಗಿ ಹೋಗುವುದು ಸಹಜವಾಗಿತ್ತು. ಆದರೆ ಹಿಂದಿನ ಹಾಗೆ ಯಾವತ್ತೂ ಅನಿಸಿರಲಿಲ್ಲ. ಅರೆ, ಅದೇ ಕಾಲೆಳೆದು ನಡೆಯುವ ಶಬ್ದ. ಮತ್ತೆ ಅತ್ತ ಬೆಳಕು ಹಾಯಿಸಿದೆ. ಅಸ್ಪಷ್ಟವಾಗಿ ಮನುಷ್ಯನ ಆಕೃತಿ ತಲೆಯ ಮೇಲಿನ ದೊಡ್ಡ ಹುಲ್ಲಿನ ಹೊರೆಯಂತೆ ಕಾಣಿಸಿತು. ಯಾರೋ ಕೆಲಸ ಬಿಟ್ಟು ಹೋಗುವಾಗ ಮನೆಯ ದನಗಳಿಗೆ ಹುಲ್ಲು ಹೊತ್ತುಕೊಂಡು ಹೋಗುತ್ತಿರಬೇಕು. ಆದರೂ ಇಷ್ಟು ತಡ ಮಾಡಬೇಕಿತ್ತೆ? ನಮ್ಮೂರಲ್ಲಿ ಐದು ಗಂಟೆಗೆ ಕೂಲಿಯಾಳುಗಳ ಕೆಲಸದ ನಿಲುಗಡೆಯಾಗುತ್ತದೆ. ಆಮೇಲೆ ಸಾರಾಯಿ ಅಂಗಡಿ, ದಿನಸಿ ಅಂಗಡಿ ಬಳಿ ಜನ ತುಂಬಿಕೊಳ್ಳುವುದು. ದುಡಿತಕ್ಕೆ ಹೆಣ್ಣು ಗಂಡು ಭೇದ ಇರಲಿಲ್ಲ. ಆದರೆ ಸಂಬಳದ ವಿಚಾರದಲ್ಲಿ ಹೆಣ್ಣಾಳಿಗೆ ಒಂದಿಷ್ಟು ಕಡಿಮೆ ಲೆಕ್ಕವೇ. ಆ ವ್ಯಕ್ತಿ ನನ್ನಿಂದ ವೇಗವಾಗಿ ನಡೆಯುತ್ತಿದ್ದ.
ನನ್ನಲ್ಲಿ ಪುಟ್ಟ ಕೈಚೀಲ ಬಿಟ್ಟರೆ ಬೇರೇನು ಭಾರ ಇರಲಿಲ್ಲ. ಆದರೆ ಆತನಲ್ಲಿ ದೊಡ್ಡ ಹುಲ್ಲಿನ ಹೊರೆ ಇತ್ತು. ಅದರಲ್ಲಿ ಅಚ್ಚರಿ ಏನಿರಲಿಲ್ಲ. ಅವನು ನಿತ್ಯ ಮೈಮುರಿದು ಗಾಳಿ ಬಿಸಿಲಿಗೆ ಮೈಯೊಡಿಸಿ ದುಡಿಯುವವನು. ನಾನು ಬೆಚ್ಚಗಿನ ಸೂರಿನಡಿ ಕುಳಿತು ವ್ಯಾಪಾರ ಮಾಡಿ ಸೊಂಟದ ಸುತ್ತ ಬೊಜ್ಜು ಸುತ್ತಿಸಿಕೊಂಡವನು. ಪ್ರಾಯ ಹೆಚ್ಚಾದ ಹಾಗೆ ಮತ್ತು ದಪ್ಪಗಾಗುತ್ತಿದ್ದೇನೆ ಎಂಬ ಆತಂಕ ಕಾಡುತ್ತಿತ್ತು. ಆ ಕ್ಷಣ ಸ್ಪಷ್ಟವಾಗಿ ಕಾಣಿಸುತ್ತಿದ್ದ ಆತನ ಸದೃಢ ನಡಿಗೆ ಅಸೂಯೆ ಹುಟ್ಟಿಸಿದ್ದು ಸುಳ್ಳಲ್ಲ. ಹಿಂಬಾಲಿಸುವ ಆಸಕ್ತಿ ಹುಟ್ಟಲಿಲ್ಲ. ನಾನು ನಿಧಾನಿಸಿದೆ. ಒಂದಿಷ್ಟು ದೂರ ಹೋದೆ. ಹಾಗೆ ಆ ಆತ ಬಹಳ ಮುಂದೆ ಹೋಗಿ ಕಣ್ಮರೆಯಾಗಿದ್ದ. ನಾನು ನನ್ನ ಯಾವತ್ತಿನ ವೇಗದಲ್ಲಿ ಮನಸ್ಸೇರಿಕೊಂಡೆ. ಅನಂತರ ಅದೇ ಹೊತ್ತಿಗೆ ಮರಳುವಾಗಲೆಲ್ಲ ಆತ ನನ್ನಿಂದ ಬಹಳ ಮುಂದೆ ಇರುತ್ತಿದ್ದ. ಮಾತನಾಡಿಸಲು ಸಾಧ್ಯವಾಗುತ್ತಿರಲಿಲ್ಲ. ಯಾಕೋ ನನ್ನಲ್ಲಿ ಕುತೂಹಲ ಮೆಲ್ಲಗೆ ಚಿಗುರುತ್ತಿತ್ತು. ಮನೆಯಲ್ಲಿ ಮಡದಿ ಎದುರು ಒಮ್ಮೆ ಈ ವಿಚಾರ ತೆಗೆದಿದ್ದೆ. ನಮ್ಮದೇ ಊರಿನಲ್ಲಿ ನಿಮಗೆ ಅಪರಿಚಿತರು ಯಾರು? ಅದು ಈಗ ಗದ್ದೆಗಳೇ ಇಲ್ಲ. ಹೊಲಗಳನ್ನು ನೋಡಬೇಕಾದರೆ ಊರಾಚೆ ಹೋಗಬೇಕು. ಒಮ್ಮೆ ಸರಿಯಾಗಿ ಹತ್ತಿರದಿಂದ ಮಾತನಾಡಿಸುವುದಪ್ಪ. ಆದರೂ ನನಗೆ ಅಚ್ಚರಿ, ಆ ರಾತ್ರಿ ಹೊತ್ತಿನಲ್ಲಿ ಆಯಪ್ಪ ದಿನಾ ಹುಲ್ಲಿನ ಹೊರೆ ಎಲ್ಲಿಂದ ತರುವುದು? ಹೀಗಂದು ಬಳುವನ್ನು ಕುತೂಹಲದಿಂದ ಬೆಂಕಿಗೆ ತುಪ್ಪ ಸುರಿದಿದ್ದಳು. ಇನ್ನೊಂದ್ಸಲ ಸಿಕ್ಕರೆ ಖಂಡಿತ ಮಾತನಾಡಿಸಿ ಪ್ರಶ್ನೆಗಳಿಗೆ ತೆರೆಹೆಲ್ಲಬೇಕು ಎಂದು ನಿರ್ಧಾರ ಮಾಡಿಕೊಂಡಿದ್ದೆ. ಅದಕ್ಕೆ ಸಮಯವೂ ಕೂಡಿ ಬಂದಿತ್ತು. ಮರುದಿನ ಗಿರಾಕಿಗಳೆಲ್ಲ ಖಾಲಿಯಾದಾಗ ಎಂಟು ಗಂಟೆಗೆ ಇನ್ನೂ ಐದು ನಿಮಿಷ ಬಾಕಿ ಇತ್ತು. ತಕ್ಷಣ ಆತನ ನೆನಪಾಯಿತು. ಲಘುಬಗೆಯಿಂದ ಶಟರ್ ಎಳೆದೆ. ಅಷ್ಟರಲ್ಲಿ ನನ್ನ ಕಾಯಂ ಗಿರಾಕಿ ಚೀನ್ಯ ಓಡುತ್ತಾ ಬಂದಿದ್ದ. ಆದರೆ ನಾನು ನಿರ್ಧರಿಸಿ ಆಗಿತ್ತು. ಹಾಗಾಗಿ ವ್ಯಾಪಾರದ ಮುಖ ನೋಡದೆ ಆತನನ್ನು ಬರೀಗೈಲಿ ಮರಳಿ ಕಳುಹಿಸಿದೆ. ಕೈಚೀಲವನ್ನು ಹಿಡಿದುಕೊಂಡು ಲಘುಬಗೆಯಿಂದ ರಸ್ತೆಯತ್ತ ಬಂದೆ. ಯಾರೂ ಕಾಣಲಿಲ್ಲ. ಈಗೊಂದು ಸಮಸ್ಯೆ ಎದುರಾಯಿತು. ಆತ ಯಾವ ಕಡೆಯಿಂದ ನಾವು ಹೋಗುವ ರಸ್ತೆಗೆ ಸೇರಿಕೊಳ್ಳುತ್ತಾನೆ ಎಂದು ಗೊತ್ತಿರಲಿಲ್ಲ. ಅರ್ಧ ರಾತ್ರಿಯಲ್ಲಿ ಆತನನ್ನು ನಾನು ನೋಡ್ತಿದ್ದದ್ದು. ಈಗ ಆತ ಹೋಗಿರ್ಬೋದೇ, ಇಲ್ಲ ಬರಬೇಕಷ್ಟೇನೋ ಎಂದು ಗೊಂದಲವಾಗಿತ್ತು. ಗಡಿಯಾರ ನೋಡಿಕೊಂಡೆ. ಸರಿಯಾಗಿ ಎಂಟು ಗಂಟೆ. ಹಾಗಾದರೆ ಆತ ಹೋಗಿರ್ಬೋದು. ನಾನು ವೇಗವಾಗಿ ನಡೆಯತೊಡಗಿದೆ. ನನ್ನ ಕಿವಿಗಳು ನಿಮಿರಿಕೊಂಡಿದ್ದವು. ಟಾರ್ಚಿನ ಬೆಳಕನ್ನು ಆಗಾಗ ಮುಂದಕ್ಕೆ ಹಿಂದಕ್ಕೆ ಹಾಯಿಸುತ್ತಾ ನಡೆದೆ. ಆತನ ಪತ್ತೆ ಇಲ್ಲ. ಇವತ್ತು ಆತ ಕೆಲಸಕ್ಕೆ ಹೋಗಿರ್ಲಿಕ್ಕಿಲ್ಲ. ನಾನು ಸುಮ್ಮನೆ ಕಾದದ್ದೇ ಬಂತು ಎಂದು ಮನಸ್ಸಿಗೆ ನಿರಾಸೆಯಾಯಿತು. ಜೊತೆಗೆ ಈ ಮನುಷ್ಯರಿಗೆ ಏನೆಲ್ಲ ಕುತೂಹಲಗಳು. ಸಣ್ಣ ಸಣ್ಣ ನಗುಮೊಗದ ಮೇಲೆ ಹಾದು ಹೋಯಿತು. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಅದೇ ಚಪ್ಪಲಿಯ ಸದ್ದು. ಅರೆ, ಆತ ಮುಂದೆ ನಡೆಯುತ್ತಿದ್ದಾನೆ. ಅದು ಎಲ್ಲಿಂದ ಆತ ಒಮ್ಮೆಗೆ ಕಾಣಿಸಿಕೊಂಡ? ಅಲ್ಲ, ನನ್ನ ಹೆಜ್ಜೆಯ ವೇಗ ನನಗೆ ಗೊತ್ತಿಲ್ವೇ? ಹೆಚ್ಚಾಯಿತೇ ಇಲ್ಲ ಆತ ನಡಿಗೆ ನಿಧಾನವಾಗಿರಬೇಕು. ಮನಸ್ಸಿನಲ್ಲಿ ಸಣ್ಣ ಖುಷಿ, ಬಿರುಸಾದ ಹೆಜ್ಜೆ ಹಾಕಿದ್ದೆ. ನಾನು ಓಡುತ್ತಾ ಅವನಲ್ಲಿಗೆ ತಲುಪಿದೆ. ನನ್ನ ಕಣ್ಣಿನ ಅಳತೆಯಷ್ಟು ಹತ್ತಿರವಿರಲಿಲ್ಲ ಆತ ಎಂಬುದನ್ನು ನನ್ನ ಎದೆಯುಸಿರು ಹೇಳುತ್ತಿತ್ತು. ಆತ ನನ್ನತ್ತ ತಿರುಗಿ ಕೂಡ ನೋಡಲಿಲ್ಲ. ಅಷ್ಟು ದೊಡ್ಡ ಹುಲ್ಲಿನ ಹೊರೆಯನ್ನು ಹೊತ್ತುಕೊಂಡ ಆತ ನನ್ನತ್ತ ತಿರುಗಿ ನೋಡಬೇಕು ಎಂದು ನಾನು ಬಯಸುವುದು ಎಷ್ಟು ಮೂರ್ಖತನ. ಕತ್ತಲು ಬೇರೆ, ಅವನ ಮುಖ ಕೂಡ ಸರಿ ಕಾಣುತ್ತಿರಲಿಲ್ಲ. ಮುಖಕ್ಕೆ ಟಾರ್ಚ್ನ ಬೆಳಕು ನೇರವಾಗಿ ಹಾಕುವುದು ಸಭ್ಯತನವಾಗಿರಲಿಲ್ಲ.
ಹೇಗೆ ಮಾತನಾಡಿಸುವುದು ಎಂದು ಅರಿವಾಗದೆ ಸ್ವಲ್ಪ ದೂರ ಆತನ ಜೊತೆ ಹೆಜ್ಜೆ ಹಾಕಿದೆ. ಅವನು ಯುವಕನಾಗಿರಲಿಲ್ಲ, ಒಂದಿಷ್ಟು ವಯಸ್ಸಾಗಿದೆ ಎಂದು ಅನಿಸುತ್ತಿತ್ತು. ದಾರಿ ಮುಗಿಯುತ್ತಿತ್ತು. ನಾನು ಮಾತನಾಡಿಸದೇ ಇದ್ದರೆ ಅವನು ನನ್ನನ್ನು ಹಿಂದಿಕ್ಕಿ ಮುಂದೆ ಹೋಗಿ ಕಾಣದಾಗುತ್ತಿದ್ದ. ದಿನಾ ಹುಲ್ಲು ಹೊಯ್ತೀರಿ ಅನಿಸುತ್ತೆ. ಸುಮ್ಮನೆ ಮಾತಿಗೆಳೆದೆ. ಆತ ಹೆಜ್ಜೆ ಒಂದಿಷ್ಟು ನಿಧಾನವಾಯಿತು ಅನಿಸಿತ್ತು. ಒಂದು ಸಣ್ಣ ನಿಟ್ಟುಸಿರು ಮೊದಲು ಬಂತು. ಹಾಂ, ಹೊಯ್ಲೇಬೇಕು ನಾನು. ಒಂದೇ ಒಂದು ದಿನ ಅವಳು ತರದಿದ್ದಕ್ಕೆ ತುಂಬ ಬೈದಿದ್ದೆ. ದಿನಾ ಹೊತ್ತುಕೊಂಡು ಹೋಗುವಾಗ ಅವಳ ಕಷ್ಟ ಏನು ಅಂತ ಅರ್ಥ ಆಗ್ತಿದೆ. ಅವನ ಧ್ವನಿ ವಿಷಾದದಿಂದ ತಣ್ಣಗೆ ಕೊರೆಯುವಂತಿತ್ತು. ಆತ ತೀರಾ ಪರಿಚಿತನಂತೆ ಮಾತನಾಡಿದ. ಅವಳ ಬಗ್ಗೆ ಹೇಳಿದ. ಆದರೆ ಅವಳು ಯಾರು ಎಂದು ನನಗೆ ಗೊತ್ತಾಗದೆ ತಲೆ ಕೆರೆದುಕೊಂಡೆ. ಅದು ಸ್ಪಷ್ಟವಾಗದೆ ನಾನು ಮಾತು ಮುಂದುವರಿಸಲಾಗುತ್ತಿರಲಿಲ್ಲ. ಧೈರ್ಯ ಮಾಡಿ ಕೇಳಿದೆ, ಅವಳು ಯಾರು? ನನಗೆ ಗೊತ್ತಾಗಲಿಲ್ಲ. ಕೇಳಬಾರ್ದಿತ್ತೇನೋ ಎಂದು ನಾಲಗೆ ತಡವರಿಸಿತು. ಆದರೆ ಆತ ಅದನ್ನು ವಿಶೇಷವಾಗಿ ಪರಿಗಣಿಸಿದಂತೆ ಕಾಣಲಿಲ್ಲ. ಅವನು ಅವನಷ್ಟಕ್ಕೆ ಮುಂದುವರಿಸಿದ. ಎಲ್ಲರ ವಿರೋಧವಿದ್ದರೂ ಅವಳೇ ನನ್ನ ಸಂಗಾತಿ ಎಂದು ಮದುವೆ ಮಾಡಿಕೊಂಡಿದ್ದೆ. ನನ್ನ ಅತ್ತೆ ಮಗಳು ಅವಳು. ಅತ್ತೆಯ ಚಾರಿತ್ರ ಚೆನ್ನಾಗಿಲ್ಲ ಅಂತ ನನ್ನಮ್ಮ ಆಕೆಯ ಮಗಳನ್ನು ಸೊಸೆಯಾಗಿ ಸ್ವೀಕರಿಸಲು ಒಪ್ಪಲೇ ಇಲ್ಲ. ನಾನು ಮದುವೆಯಾಗಿ ಮನೆಗೆ ಕರೆದ ತಂದ ನಂತರವೂ ಅವರು ಅವಳನ್ನು ಸ್ವೀಕರಿಸಲಿಲ್ಲ. ಆದರೆ ನಾನು ಅವಳನ್ನು ಬಹಳ ಪ್ರೀತಿಸಿದ್ದೆ. ನಾನು ಸಾಹುಕಾರನ ಹೊಲದಲ್ಲಿ ದಿನ ಪೂರ್ತಿ ಮೈ ಮುರಿದು ದುಡಿಯುತ್ತಿದ್ದೆ. ಸಂಸಾರಕ್ಕೆ ಸಾಕಾಗುವಷ್ಟು ಸಂಪಾದನೆ ಇತ್ತು. ಅಮ್ಮನ ಕಾಲ ಮುಗಿಯಿತು. ಅನಂತರ ನಾವಿಬ್ಬರೇ ಮನೆಯಲ್ಲಿ ಸುಂದರ ಸಂಸಾರ ನಮ್ಮದು. ಅವನು ಹೇಳುತ್ತಾ ಹೋಗುತ್ತಿದ್ದ. ನಾನು ಕೇಳುತ್ತಿದ್ದೆ. ಆತ ಮಾತು ನಿಲ್ಲಿಸುವುದು ನನಗೆ ಬೇಕಾಗಿರಲಿಲ್ಲ. ನಿಮಗೆ ಮಕ್ಕಳಿಲ್ವಾ? ಬಾಯಿಗೆ ಬಂದ ಮಾತು ಹೊರಗೆಡವಿದೆ. ಯಾಕೋ ಅಧಿಕ ಪ್ರಸಂಗ ಅಂತ ಅನಿಸಿತ್ತು. ಆದರೆ ಆತ ಸಹಜವಾಗಿದ್ದ. ಮತ್ತೆ ಮಾತು ಮುಂದುವರಿಸಿದ. ಹಾ, ಅಮ್ಮ ತೀರ್ಕೊಂಡು ಒಂದು ವರ್ಷಕ್ಕೆ ಆಕೆ ಗರ್ಭಿಣಿಯಾದಳು. ಹಾ, ಏನು ಸಂಭ್ರಮ! ನಮಗಿಬ್ಬರಿಗೂ ತಿಂಗಳು ತುಂಬಿ ಆರೋಗ್ಯವಂತ ಗಂಡು ಮಗು ಹುಟ್ಟಿತ್ತು. ನನಗಾಗ ಒಮ್ಮೆ ಸಂಜೆ ಆದರೆ ಸಾಕು ಎಂಬ ಕಾತರ. ಮನೆಗೆ ಓಡಿ ಹೋಗ್ತಿದ್ದೆ. ಮಗುವಿನ ಜೊತೆ ಆಟವಾಡ್ತಿದ್ದೆ. ದಿನಾ ಎದ್ದಾಗಲೂ ತುಂಬ ದುಡಿಯಬೇಕು ಅಂತ ಅನಿಸ್ತಿತ್ತು. ಮಗನಿಗೆ ಒಂದು ಒಳ್ಳೆಯ ಭವಿಷ್ಯ ಕಟ್ಟಿಕೊಡ್ಬೇಕು ಎನ್ನುವ ಕನಸಿತ್ತು. ಹಾಗಂತ ನನ್ನ ಒಡೆಯ ತುಂಬ ದಯಾಳು ಏನೂ ಆಗಿರಲಿಲ್ಲ. ಒಂದು ಕ್ಷಣ ನಿಲ್ಲಲು ಬಿಡುತ್ತಿರಲಿಲ್ಲ. ಗಾಣದೆತ್ತಿನ ದುಡಿಮೆ. ರಜೆ ಮಾಡುವ ಹಾಗೂ ಇರಲಿಲ್ಲ. ಅದೂ ತೊಂದರೆ ಇರಲಿಲ್ಲ. ಆದರೆ ಎಲ್ಲವೂ ನಾವು ಯೋಚಿಸಿದ ಹಾಗೆ ಆಗೋದಿಲ್ಲ ತಾನೇ? ಆತ ಒಮ್ಮೆ ನಿಲ್ಲಿಸಿದ. ನನಗೆ ಮುಂದೇನು ಎಂಬ ಕಾತರ. ಆದರೆ ಕೇಳುವ ಧೈರ್ಯ ಬರಲಿಲ್ಲ. ಆತ ಮಾತ್ರ ತನ್ನ ಪ್ರತಿಕ್ರಿಯೆಯನ್ನು ಗಣನೆಗೆ ತೆಗೆದುಕೊಳ್ಳದೆ ಮುಂದುವರಿಸಿದ. ಅವತ್ತು ನಾನು ಒಡೆಯನ ಅಪ್ಪಣೆಯಂತೆ ದೊಡ್ಡ ಮಾವಿನ ಮರ ಹತ್ತಿದೆ. ರೆಂಬೆ ಕಡಿಯಬೇಕಿತ್ತು. ಕತ್ತರಿಸಲಿದ್ದ ರೆಂಬೆಯಲ್ಲಿ ಒಂದು ಹಣ್ಣಾದ ಮಾವು ಇತ್ತು. ಅದು ನೆಲಕ್ಕೆ ಬಿದ್ದರೆ ಹಾಳಾಗಿ ಬಿಡ್ಬೋದು ಅನಿಸಿತ್ತು. ಅದನ್ನು ಮನೆಗೆ ಒಯ್ಯಬಹುದು ಎಂಬ ಆಸೆಯಲ್ಲಿ ರೆಂಬೆಯ ತುದಿಗೆ ಹೋಗಿದ್ದೆ.
ಆದರೆ ರೆಂಬೆ ಹೊರಗಿನಿಂದ ಹಸಿರಾಗಿ ಕಂಡರೂ ಒಳಗೆಲ್ಲ ಗೆದ್ದಲು ಹಿಡಿದಿತ್ತು. ಏನಾಗುತ್ತಿದೆ ಎಂದು ನನಗೆ ಅರಿವಾಗುವ ಹೊತ್ತಿಗೆ ನಾನು ಮರದಿಂದ ಕೆಳಗೆ ಬಿದ್ದಾಗಿತ್ತು. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದವರೆಲ್ಲ ಓಡೋಡಿ ಬಂದರು. ಯಾರೆಲ್ಲ ಸೇರಿ ಮನೆಗೆ ಹೊತ್ತು ತಂದರೂ ಗೊತ್ತಿಲ್ಲ. ಪಾಪ ಅವಳು ನೋವಿನಿಂದ ಕಂಗೆಟ್ಟು ಅಳುತ್ತಿದ್ದಳು. ನನ್ನ ಸೊಂಟದ ಮೂಳೆಗಳಿಗೆ ಏಟಾಗಿತ್ತು. ಎದ್ದು ನಡೆಯುವುದಕ್ಕೆ ಆಗ್ತಿರಲಿಲ್ಲ. ಒಂದು ತಿಂಗಳು ಸಾಹುಕಾರನ ಮನೆಯಿಂದ ಒಂದೆರಡು ಅಕ್ಕಿ ಮೂಟೆಗಳು ಬಂದು ಉಣ್ಣುವುದಕ್ಕೆ ತೊಂದರೆಯಾಗಲಿಲ್ಲ. ನೆರೆಕರೆಯವರು ಕೈ ಜೋಡಿಸಿದರು. ಈಗ ಮನೆಯೊಳಗೆ ಓಡಾಡಲು ಪ್ರಾರಂಭಿಸಿದೆ. ಆದರೆ ಕೆಲಸಕ್ಕೆ ಹೋಗುವ ಹಾಗಿರಲಿಲ್ಲ. ಮತ್ತೆ ಆಕೆಗೆ ಕೆಲಸಕ್ಕೆ ಹೋಗುವುದು ಅನಿವಾರ್ಯವಾಗಿತ್ತು. ವರ್ಷವಾಗದ ಮಗುವನ್ನು ನನ್ನ ಬಳಿ ಬಿಟ್ಟು ಅವಳು ಸಾಹುಕಾರನ ಹೊಲಕ್ಕೆ ಕೆಲಸಕ್ಕೆ ಹೋಗುತ್ತಿದ್ದಳು. ನೋವಾದರೂ ವಿಧಿ ಇರಲಿಲ್ಲ. ಮನೆಯ ಕೆಲಸ ನಾನು ತೆವಳಿ ಹೊರಳಿ ಮಾಡುತ್ತಿದ್ದೆ. ಅದರ ನಡುವೆ ಒಂದು ಹಸುವನ್ನು ನಾವು ಖರೀದಿಸಿದೆವು. ದನದ ಹಾಲು ಕುಡಿದರೆ ಮೂಳೆಗಳು ಸರಿಹೋಗಿ ನಾನು ಬೇಗನೆ ಗುಣ ಹೊಂದಬಹುದು ಎಂಬುದು ಅವಳ ನಿರೀಕ್ಷೆಯಾಗಿತ್ತು. ನಾನು ಬೇಡ ಅಂದೆ. ಅವಳು ಒತ್ತಾಯ ಮಾಡಿದಳು. ಮುಂದೆ ನಾನು ಸರಿ ಹೋದರೆ ಅವಳಿಗೆ ಅದನ್ನು ಸಾಕುವುದಕ್ಕೆ ತೊಂದರೆ ಬಿಡಲಿಲ್ಲ. ಮನೆಯ ಉಪಯೋಗಕ್ಕೆ ಅಂತ ಕೂಡಿಟ್ಟ ಇದ್ದ ಬದ್ದ ಹಣ ಅದಕ್ಕಾಗಿ ಖರ್ಚು ಮಾಡಿ ಬರುವಾಗ ಆಕೆ ದಿನಾ ಹೀಗೆ ಒಂದು ಹೊರೆ ಹುಲ್ಲು ತರುತ್ತಿದ್ದಳು. ಆತನ ಸ್ವರ ನಡುಗುತ್ತಿತ್ತು. ಓ, ಹಾಲು ಕುಡಿದು ಸರಿ ಹೋದ್ರಿ, ಈಗ ನೀವೇ ಕೆಲಸಕ್ಕೆ ಹೋಗ್ತಿದ್ದೀರಾ ಪಾಪ. ನಿಮ್ಮ ಹೆಂಡತಿ ತುಂಬ ಕಷ್ಟಪಟ್ಟರು. ನಾನು ತಡೆಯಲಾರದೆ ಹೇಳಿಬಿಟ್ಟೆ. ಅದು ಆತನಿಗೆ ಇಷ್ಟವಾಗಲಿಲ್ಲ ಅಂತ ಅನಿಸುತ್ತೆ. ನಾನು ಹೇಳುವುದು ಪೂರ್ತಿ ಕೇಳುವಷ್ಟು ಸಹನೆ ಇಲ್ವಾ ನಿನಗೆ? ನಾನು ಮಾತನಾಡುವಾಗ ನಡುವೆ ನಿನ್ನದೇನು ಪ್ರಶ್ನೆ? ಆತನ ಧ್ವನಿ ಗಡುಸಾಗಿತ್ತು. ಆ ಏಕವಚನದ ದಬಾಯಿಸುವಿಕೆ ನನಗೆ ಒಮ್ಮೆಲೆ ಭಯವಾಗಿತ್ತು. ನಾನು ತಡಬಡಾಯಿಸಿದೆ. ಉತ್ತರಿಸುವ ಧೈರ್ಯ ಮೊದಲೇ ಇರಲಿಲ್ಲ. ಅವನು ಮತ್ತೆ ಮುಂದುವರಿಸಿದ. ಸಾಹುಕಾರ ಎಷ್ಟೇ ದುಡಿಸಿದರೂ ಆಕೆ ಮಾತೆತ್ತದೆ ದುಡಿಯುತ್ತಿದ್ದಳು. ಅವಳಿಗೂ ನಾನು ಆದಷ್ಟು ಬೇಗ ಸರಿ ಹೋಗ್ಬೋದು ಎನ್ನುವ ನಿರೀಕ್ಷೆಯೇ ಬಲ ತುಂಬುತ್ತಿತ್ತು. ಮಗು ಪಾಪ ಸಂಜೆಯಾಗುವುದನ್ನೇ ಕಾಯುತ್ತಿತ್ತು, ಅಮ್ಮನ ಸಾಮೀಪ್ಯ ಮತ್ತು ಎದೆಹಾಲಿಗಾಗಿ. ಆದರೆ ಆಕೆ ಬರುವಾಗ ಯಾವಾಗಲೂ ಕತ್ತಲೆ ಆವರಿಸಿಕೊಳ್ಳುತ್ತಿತ್ತು. ಬಹಳಷ್ಟು ದಣಿದಿರುತ್ತಿದ್ದಳು. ಅವತ್ತು ಕತ್ತಲು ಪೂರ್ತಿಯಾಗಿ ಆವರಿಸಿದರೂ ಆಕೆ ಕಾಣಲಿಲ್ಲ. ಭಯವಾಗಿತ್ತು. ಮಗುವನ್ನು ಎತ್ತಿಕೊಂಡು ಅಂಗಳದ ಮುಳ್ಳಿನ ಬೇಲಿಯ ಬಳಿ ನಿಂತಿದ್ದೆ. ಕತ್ತಲಲ್ಲಿ ಆಕೆ ಎದೆಯುಸಿರು ಬಿಡುತ್ತಾ ಬರುತ್ತಿದ್ದಳು. ನಾನು ಗಾಬರಿಗೊಂಡೆ. ತಲೆಯಲ್ಲಿ ಹುಲ್ಲಿನ ಹೊರೆ ಇರಲಿಲ್ಲ. ಅವಳ ಮುಖ ನನಗೆ ಸರಿಯಾಗಿ ಕಾಣಿಸ್ತಿರಲಿಲ್ಲ. ಎಂದಿನಂತೆ ಅವಳು ಮಗುವನ್ನು ಎತ್ತಿಕೊಳ್ಳಲಿಲ್ಲ. ನನಗೆ ಮುಖ ಕೂಡ ಕೊಡದೆ ಬಚ್ಚಲು ಮನೆಗೆ ಓಡಿದಳು. ಮನಸ್ಸಿನ ಮೂಲೆಯಲ್ಲಿ ಏನೋ ಸಂಶಯ. ಅವಳು ಹೊರಬಂದ ಕೂಡಲೇ ಅವಳು ಕಳಚಿಟ್ಟ ವಸ್ತ್ರಗಳನ್ನು ಒಂದೊಂದೇ ಪರಿಶೀಲಿಸಿದೆ. ಸೀರೆಯ ಸೆರಗು ಹರಿದಿತ್ತು.
ರವಕೆಯೆಲ್ಲ ಪರಚಿದ ಕಾರಣಕ್ಕೆ ನೂಲು ದೂರ ದೂರಾದ ಗೆರೆಗಳು. ನಾನು ಬೆಚ್ಚಿಬಿದ್ದೆ. ಮನಸ್ಸು ಬೇಡದನ್ನೇ ಶಂಕಿಸುತ್ತಿತ್ತು. ತಿಂಗಳುಗಟ್ಟಲೆ ಮನೆಯಲ್ಲೇ ಇದ್ದೆ. ಮನಸ್ಸಿಗೆ ಲವಲವಿಕೆ ಇರಲಿಲ್ಲ. ಏನೋ ಆಗಬಾರ್ದು ಸಂಭವಿಸಿದೆ ಎಂದು ಮನಸ್ಸು ಹೊತ್ತಿ ಹೊತ್ತಿ ಹೇಳುತ್ತಿತ್ತು. ಹಿಂದೆ ಅವಳಮ್ಮನ ಮಾತು ತೆಗೆದು ನನ್ನ ತಾಯಿ ಹಂಗಿಸುತ್ತಿದ್ದ ಮಾತುಗಳು ಮತ್ತೆ ಮತ್ತೆ ನೆನಪಾಗುತ್ತಿದ್ದವು. ಅವುಗಳಿಗೆ ಇವತ್ತು ಯಾಕೆ ರೆಕ್ಕೆ ಪುಕ್ಕ ಬಲಿತಿದೆ ಎಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ಅವಳು ಸಹಜವಾಗಿರುವ ಹಾಗೆ ನಡೆದುಕೊಳ್ಳುವುದಕ್ಕೆ ಹೆಣಗಾಡುತ್ತಿದ್ದಳು. ನನಗೆ ಸಹಜವಾಗಿರಲು ಆಗುತ್ತಿರಲಿಲ್ಲ. ಅವತ್ತು ಹಾಲು ಕರೆಯಲಿಲ್ಲ. ನಾನು ಬೇಕೆಂದೇ ಕರುವನ್ನು ಬಿಟ್ಟೆ. ಅದು ಹಾಲೆಲ್ಲ ಕುಡಿದು ಮುಗಿಸಿತು. ಅನಂತರ ಬೇಕು ಬೇಕೆಂದೇ ಹಾಲು ಬಿಸಿ ಮಾಡಿಕೊಡು ಎಂದು ಕೇಳಿದೆ. ಪಾಪ ತಂಬಿಗೆ ತೆಗೆದುಕೊಂಡು ಹಟ್ಟಿಗೆ ಹೋದವಳು ಹಾಗೆಯೇ ಹಿಂತಿರುಗಿದಳು. ನಾನು ಧ್ವನಿ ಹೇರಿಸಿದೆ. ಇಷ್ಟು ಹೊತ್ತು ತಡ ಮಾಡಿ ಬರುವುದಕ್ಕೆ ಏನು ಕಾರಣ ಇತ್ತೋ? ಹುಲ್ಲು ಬೇರೆ ತಂದಿಲ್ಲ, ನಮಗೆ ದನ ಬೇರೆ ಕೇಡು, ಮನುಷ್ಯರಿಗೆ ಕೇಳುವವರಿಲ್ಲ, ಅಡುಗೆ ಬೇರೆ ಆಗಿಲ್ಲ, ಹಾಲಾದರೂ ಒಂದು ಲೋಟ ಕುಡಿಯಬಹುದು ಎಂದು ಕಾದಿದ್ದೆ. ಬೇಕೆಂದೇ ಹೇಳಿದ್ದೆ. ಅವಳಿಗೆ ಕಿರಿಕಿರಿ ಮಾಡಬೇಕು ಎಂಬ ಕೆಟ್ಟ ಹಠ ನನ್ನಲ್ಲಿ ಮೂಡಿತ್ತು. ಗೊಣಗುತ್ತಾ ಮಲಗಿದ್ದೆ. ಸ್ವಲ್ಪ ಹೊತ್ತಾದಾಗ ಒಂದು ಲೋಟ ಹಾಲು ತಂದು ನನ್ನ ಹತ್ತಿರ ಇಟ್ಟಳು. ನನಗೆ ಅಚ್ಚರಿಯಾಯಿತು. ಒಳಗೆ ಒಂದು ಹನಿ ಹಾಲಿರಲಿಲ್ಲ, ಇದೆಲ್ಲಿಂದ ಬಂತು? ಕೇಳುವುದಕ್ಕೆ ಹೋಗದೆ ಘಟಘಟನೆ ಕುಡಿದು ಬಿಟ್ಟೆ. ಯಾಕೋ ಯಾವತ್ತಿನ ರುಚಿ ಇರಲಿಲ್ಲ. ಅಷ್ಟರಲ್ಲಿ ಎಚ್ಚೆತ್ತ ಮಗು ಜೋರಾಗಿ ಹಸಿವಿನಿಂದ ಅಳುತ್ತಿತ್ತು. ಹೊಳೆಯ ಬಳಿ ಅನ್ನ ಬೇಯಲಿಟ್ಟು ಬೆಂಕಿ ಉರಿಸುತ್ತಿದ್ದ ಅವಳ ಮಡಿಲಿಗೆ ಮಗುವನ್ನು ಎತ್ತು ಹಾಕಿದೆ. ಆ ಕ್ಷಣ ಮಗುವಿಗೂ ನೋವಾಗಬಹುದು ಎಂದು ನನಗೆ ಅನಿಸಲಿಲ್ಲ. ಅವಳು ಕುಳಿತಲ್ಲಿಯೇ ವಾಲಿದಳು. ನಾನು ಹೋಗಿ ಹಾಸಿಗೆಯಲ್ಲಿ ಬಿದ್ದುಕೊಂಡೆ. ಮಗು ಜೋರಾಗಿ ಅಲಿ ಅಳುತ್ತಿತ್ತು. ಅದಕ್ಕೆ ಹಾಲುಡಿಸಲು ಏನು ಸಂಕಟ ಇವಳಿಗೆ. ದಿನಾ ಸಂಜೆ ಬಂದ ಕೂಡಲೇ ಹಾಲು ತುಂಬಿದ ಎದೆಯ ಭಾರ ಇಳಿಸಿ ನಿರಾಳಲಾಗುತ್ತಿದ್ದಳು. ಮಗುವಿಗೂ ಅದೊಂದು ಸಂಭ್ರಮ. ಹಾಗೆಲ್ಲ ನನಗೆ ಅವಳಲ್ಲಿ ಮತ್ತಷ್ಟು ಪ್ರೀತಿ ಉಕ್ಕುತ್ತಿತ್ತು. ಇಂದು ನನ್ನ ಅಸಹನೆ ಏರುತ್ತಿತ್ತು. ಹೊರಗಿನಿಂದಲೇ ಜೋರಾಗಿ ಕೂಗಿ ಹೇಳಿದೆ, ಅದು ನಾಲಗೆ ಕೆಳಗೆ ಇರಿಸದೆ ಅಳುತ್ತಿದೆ. ಹಾಲು ಕುಡಿಸುವುದಕ್ಕೆ ಏನು ಕಷ್ಟ ನಿನಗೆ? ಅದನ್ನು ಯಾವನಿಗಾದರೂ ಕೊಟ್ಟು ಬರಿದು ಮಾಡಿ ಬಂದಿದ್ಯಾ ಹೇಗೆ? ನಾನು ನಿರೀಕ್ಷಿಸದೆ ಇದ್ದ ಮಾತು ನನ್ನ ಬಾಯಿಯಿಂದ ಹೊರಬಂದಿತ್ತು. ಒಂದು ಐದು ನಿಮಿಷ ಕಳೆದಿರಬಹುದು. ನನ್ನವಳ ಕಿರುಚಾಟ ಕೇಳಿಸಿದಾಗ ಎದ್ದು ಕುಂಟುತ್ತಾ ಹೋಗಿದ್ದೆ. ತಾಯಿ ಮಗು ಇಬ್ಬರು ದೇಹಕ್ಕೆ ಬೆಂಕಿ ಹತ್ತಿಕೊಂಡು ದಗದಗನೆ ಹುರಿಯುತ್ತಿತ್ತು. ಬೊಬ್ಬೆ ಹಾಕಿದೆ. ನೆರೆಕರೆಯವರು ಓಡಿ ಬಂದರು. ಆದರೆ ಇಬ್ಬರನ್ನು ಉಳಿಸಿಕೊಳ್ಳಲಾಗಲಿಲ್ಲ ನನಗೆ. ಅವರು ಬೆಂದು ಕರಕಲಾಗಿದ್ದರು. ಆತ ಒಮ್ಮೆ ಮಾತು ನಿಲ್ಲಿಸಿದ. ನಾನು ಅಡಿಗೆ ನಿಲ್ಲಿಸಿದೆ. ಆತ ಮತ್ತು ಆ ಆತ ಹೊತ್ತ ಹುಲ್ಲಿನ ಹೊರೆ ಮಾತ್ರ ನನ್ನ ಎದುರು ಸ್ಪಷ್ಟವಾಗಿ ಕಾಣುತ್ತಿತ್ತು. ಮೆಲ್ಲಗೆ ಭಾರವಾದ ಸ್ವರದಲ್ಲಿ ಪ್ರಶ್ನಿಸಿದೆ, ಅವಳು ಬೇಕೆಂದೇ ಆತ್ಮಹತ್ಯೆ ಮಾಡಿಕೊಂಡ್ಲಾ? ಅಂತಹುದು ಏನಾಗಿತ್ತು? ನನ್ನ ಧ್ವನಿಯಲ್ಲಿ ನೋವಿತ್ತು. ಆತ ಈಗ ತಣ್ಣಗಾಗಿದ್ದ. ಯಾವುದೋ ಸುರಂಗದ ಒಳಗಿನಿಂದ ಎಂಬ ಹಾಗೆ ಸ್ವ ಸೋತ ಧ್ವನಿ ಬಂತು. ಗೊತ್ತಿಲ್ಲ. ಆದರೆ ಮರುದಿನ ನನ್ನ ಜೊತೆಗೆ ಕೆಲಸ ಮಾಡುತ್ತಿದ್ದ ಸೂರ ಬಂದು ಹೇಳಿದ ಸತ್ಯ ನನ್ನನ್ನು ಜೀವಂತ ಸುಟ್ಟಿತ್ತು. ಅವಳು ಕೆಲಸ ಮಾಡುವಲ್ಲಿ ಸಾಹುಕಾರನ ಭಾವ ಮೈದುನ ಅವಳ ಹಿಂದೆ ಬಿದ್ದಿದ್ದ. ಆದರೆ ಆಕೆ ಅವಳ ಪಾಡಿಗೆ ಇದ್ಲಂತೆ. ಅದು ಸಂಜೆ ಹೊತ್ತು. ಆತ ಸಂಚು ಹಾಕಿ ಕುಳಿತಿದ್ದ. ಹುಲ್ಲಿನ ಹೊರೆಯ ಜೊತೆ ಬರುತ್ತಿರಬೇಕಾದ್ರೆ ಆಕೆಯನ್ನು ಹಿಂಬಾಲಿಸಿ ಆಕ್ರಮಿಸಿದ್ದ. ಬೊಬ್ಬೆ ಹಾಕಿದ್ದಳು. ದಾರಿ ಹೋಕರು ಯಾರೋ ಓಡಿ ಬಂದಿದ್ದರು. ಜನ ಸೇರಿ ರಾದಾಂತವಾಗಿತ್ತು. ಸಾಹುಕಾರರು ಬಂದಿದ್ರಂತೆ. ಅವಳ ಬಟ್ಟೆ ಹರಿದಿದ್ದರೂ ಅದನ್ನು ಗಮನಿಸದೆ, ಕೆಲಸ ಮುಗಿಸಿ ಈ ರಾತ್ರಿ ಹೊತ್ತು ಇವಳು ಇಲ್ಲಿ ಯಾಕೆ ಒಬ್ಬಳೇ ತಿರುಗಾಡುತ್ತಿದ್ದಳು? ಎಷ್ಟಾದರೂ ಆ ಅಮ್ಮನ ಮಗಳಲ್ವಾ ಎಂದು ಆತನದ್ದೇನೂ ತಪ್ಪು ಇಲ್ವಾ ಎನ್ನ ಹಾಗೆ ಹೇಳಿದ್ರು. ಭಾವ ಮೈದುನನ ಮಾನದ ಪ್ರಶ್ನೆ. ನಾಳೆಯಿಂದ ಕೆಲಸಕ್ಕೆ ಬರಬೇಡ ಎಂದು ಒಡೆಯರು ತಾಕೀತು ಮಾಡಿದ್ರಂತೆ. ಪಾಪ ಅವಳು ಎಷ್ಟು ನೊಂದುಕೊಂಡಿರಬೇಕು. ನಾನು ಯಾವತ್ತೂ ಅವಳನ್ನು ಶಂಕಿಸಿದವನಲ್ಲ. ಅವತ್ತು ಅಂದಿದ್ದೆ, ಅವಳಿಗೆ ಬದುಕು ಬೇಡ ಅನಿಸಿರಬೇಕು. ಇಲ್ಲ, ದೇವರಿಗೆ ನನಗೆ ಅವಳ ಜೊತೆ ಬದುಕುವ ಯೋಗ್ಯತೆ ಇಲ್ಲ ಅಂತ ಅನಿಸಿರಬೇಕು. ಆತ ಅಳುತ್ತಿದ್ದನೇನೋ ನನಗೆ ಕಾಣಿಸ್ತಿರ್ಲಿಲ್ಲ. ಹುಲ್ಲಿನ ಹೊರೆ ದೊಡ್ಡದಾಗುತ್ತಿದೆ ಎಂದು ಅನಿಸುತ್ತಿತ್ತು. ನಾನು ಯಾವುದೋ ಅಮಲಿನಲ್ಲಿದ್ದೆ. ಅವರಿಬ್ಬರು ನನ್ನ ಬದುಕಾಗಿದ್ದರು. ನಾನು ಅವಳನ್ನು ಸಂತೈಸಬೇಕಿತ್ತು. ನಾನು ಅವಳನ್ನು ಅರಿತಿದ್ದೆ. ಅವಳು ನನ್ನವಳು. ತಪ್ಪು ಮಾಡುವುದಕ್ಕೆ ಸಾಧ್ಯವಿರಲಿಲ್ಲ. ನಾನು ಅಂದು ರಾತ್ರಿ ಕುಡಿದ ಒಂದು ಲೋಟ ಹಾಲನ್ನು ನನಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಅವಳ ದೇಹದಿಂದ ಬಸಿದ ನಾನು ಕುಡಿದ ಮಗನ ಹಕ್ಕಿನ ಹಾಲು ನನ್ನ ಜೀವ ಹಿಂಡುತ್ತಿತ್ತು. ನನಗೆ ಕೇಳುವುದಕ್ಕೆ ಆಗುತ್ತಿರಲಿಲ್ಲ. ನನಗೆ ಮತ್ತೆ ಮಾತು ಬೇಕಾಗಿರಲಿಲ್ಲ. ಒಮ್ಮೆ ನಿಲ್ಲಿಸಿದರೆ ಸಾಕಿತ್ತು. ಸರಿ, ನಾಳೆ ಸಿಗೋಣ. ನಾನು ಮಾತು ಮುಗಿಸಲು ನಿರ್ಧರಿಸಿದೆ. ಆತ ನಿಂತಲ್ಲೇ ನಿಂತಿದ್ದ. ನಾಳೆ? ಯಾವ ನಾಳೆ? ಈ ರುಕ್ಮಯ ನೇಣು ಬಿಗಿದುಕೊಂಡು ಸತ್ತು ಇಪ್ಪತ್ತೈದು ವರ್ಷಗಳಾದವು. ಆ ದಿನಸಿ ಜಿನ್ನಪ್ಪ ನನ್ನ ಹೆಂಡತಿಯ ಮಾನ ಕಳೆಯುವುದಕ್ಕೆ ಬಂದು ನನ್ನ ಕುಟುಂಬವನ್ನೇ ನಾಶ ಮಾಡಿಬಿಟ್ಟ. ನಾನು ಮಾಡಿದ ತಪ್ಪಿಗೆ ಈ ಹುಲ್ಲಿನ ಕಂತೆ ಹೊತ್ತು ದಿನಾ ರಾತ್ರಿ ತಿರುಗುತ್ತೇನೆ. ಸರಿಯಾಗಿ ನೋಡು, ನನ್ನ ತಲೆಯಲ್ಲಿರುವುದು ಹುಲ್ಲಿನ ಕಂತೆಯಲ್ಲ.
ನನ್ನ ಮಡದಿ ಮತ್ತು ಕೂಸಿನ ಶವ. ನಾನು ಬೆಚ್ಚಿಬಿದ್ದೆ. ಟಾರ್ಚಿನ ಬೆಳಕನ್ನು ಅವನ ತಲೆಯ ಹೊರೆ ಮೇಲೆ ಹಾಯಿಸಿದೆ. ಅರೆ, ಬೆಂದು ಕರಕಲಾದ ಹೆಣ್ಣಿನ ಮತ್ತು ಮಗುವಿನ ದೇಹಗಳು. ಸಿಪ್ಪೆ ಕಿತ್ತು ಒಣಗಿದ ಕೆಂಪು ಮಾಂಸ. ಎರಡು ದೇಹಗಳಿಂದ ಸಣ್ಣಗೆ ಹೊಗೆ ಏಳುತ್ತಿತ್ತು. ಮತ್ತೆ ಮತ್ತೆ ನೋಡಿದೆ. ಅದರಲ್ಲಿ ನನ್ನ ಎರಡು ವರ್ಷದ ಹಿಂದೆ ಬಿಸಿ ನೀರ ಹಂಡೆಗೆ ಬಿದ್ದು ಆಕಸ್ಮಿಕವಾಗಿ ಮರಣವನ್ನಪ್ಪಿದ ಮಗುವಿನ ಬೆಂದ ದೇಹವು ಕಾಣಿಸಿತು. ನಿಧಾನವಾಗಿ ನನ್ನ ಬದುಕುಳಿದಿರುವ ಮಗಳು, ಮಡದಿಯ ದೇಹಗಳು ವಿಕಾರವಾಗಿ ಅದಕ್ಕೆ ಸೇರಿಕೊಳ್ಳುತ್ತಿದ್ದವು. ತಡೆಯಲಾರದ ಉರಿಯಲ್ಲಿ ನಾನು ಬೇಯುತ್ತಿದ್ದೆ. ರುಕ್ಮಯ್ಯನ ಶಾಪ. ನಾನು ಭಯದಿಂದ ಇದ್ದ ಶಕ್ತಿಯನ್ನೆಲ್ಲ ಒಟ್ಟು ಸೇರಿಸಿ ಚೀರಿದೆ. ಅವನು ಹೊರೆಯ ಜೊತೆ ಮರೆಯಾಗಿದ್ದ. ನಾನು ಬೆವರಿ ಒದ್ದೆಯಾಗಿದ್ದೆ. ನಡುಗುವ ಕೈಯಿಂದ ಟಾರ್ಚ್ ಜಾರಿ ಕೆಳಬಿತ್ತು. ನನ್ನ ಮಡದಿ ಮತ್ತು ಮಗಳು ಗಾಬರಿಯಿಂದ ಹೊರಗೋಡಿ ಬಂದರು. ನಾನು ನನ್ನದೇ ಮನೆಯಂಗಳದಲ್ಲಿ ಕುಸಿದು ಬಿದ್ದಿದ್ದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.